ಕಡದರ ಕಡಲಿ ಬರತನ ಬಿಡುವುದಿಲ್ಲ, ಬಿಟ್ಟರೆ ಜಾತಿ ಮಗಳಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಲಿ ಬರತನ ಬಿಡುವುದಿಲ್ಲ, ಬಿಟ್ಟರೆ ಜಾತಿ ಮಗಳಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಥೋ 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 ಥೋ, ಸಾಕಾಗಿ ಹೋಗ್ಬಿಟ್ಟೈತ್ರಿ. ನಾನು ಮಲ್ಲೂರು ಕಾಡಿದ ತಡ ಎಲ್ಲಾರು ಗಂಟು ಬಿದ್ದ ಬಿಡ್ತಾರ ನನ್ನ ಹಿಂದಿಂದ ಬಂದು ಬಂದು. ಎಷ್ಟರ ಸಾಕಾಗ್ಬಿಟ್ಟೈತಿ. ಬ್ಯಾಡ್ರೋ ನನ್ನ ನೋಡ್ಬೇಡ್ರಿ ನೋಡ್ಬೇಡ್ರಿ ಅಂತ ಒಬ್ಬ ಬರ್ತಾನ ಕಣ್ಣ ಹೊಡಿತಾನ, ಒಬ್ಬ ಬರ್ತಾನ ಹಲ್ಲ ಕಿಸಿತಾನ. ಸಾಕಾಗ್ ಹೋಗ್ಬಿಟ್ಟೈತಿ ಇವ್ರೆಲ್ಲಾರ ಸಂಬಂಧ. ಇವರೆಲ್ಲ ಮಾಡೋದ್ ನೋಡಿದ್ರ ನನಗೂ ಯಾವಾಗ ಮದುವೆ ಆಗಿನೂ ಅನಸ್ತೈತಿ.
ಆರಾಮದ್ರಿ ಅಲ್ಲ?
ಆರಾಮ ಆಗಿಲ್ಲ, ಯಾಕೋ ಮೈಯಾಗ ಒಂಥರ ಆಗಾಕತೈತಿ. ಆದ್ರ ಯಾವಾಗ ನಾ ಮದುವೆ ಆಕಿನೋ ನನ್ನ ಮದುವೆ ಆಗೋ ಗುಡುಗುಡು ಗುಂಡ ಎಲ್ಲದಾನೋ ಅಂತೀನಿ.
ಊರ ಹೊರಗ ನನ್ನ ಕರೆಸಿ ಅಂಜಿಕೆ ಹಾಕ್ಯಾರ, ನಮ್ಮ ಹುಡುಗಿ ಬರ್ಲಿಕ್ಕ ಅಂದರ ಕಡಿತೇವಿ ಅಂತಾರ. ಅಂಜಿಕೆ ಹಾಕಿ ಅರಗಿಣಿ ನಿನ್ನ ಊರ ಬಿಡಿಸ್ಯಾರ, ಎಲ್ಲಿ ಸಿಕ್ಕಲ್ಲಿ ಕಡಿಬೇಕಂತ ತನಿಖೆ ನಡೆಸ್ಯಾರ. ಅಂಜು ಮಗ ಅಲ್ಲ ನಾ ಅರಬಿ ಹಾವ ಬೀಟರ, ನಂದು ಒಳಗೈತಿ ಬರವಂಗ ಕೈ ಹಾಕಿರ. ನಿನ್ನ ಬಡವ ಹಂಬಲದೊಳಗ ನನಗಿಲ್ಲ ಜೀವದ ಕವಲ, ನಡುಮೂರಾಗ ಕಡದರ ಕಡಿಲಿ ಬರ್ತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಅಂಜಿಕೆ ನನಗಿಲ್ಲ, ನಿಮ್ಮ ಅಪ್ಪ ನಾನಲ್ಲ, ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕರಕಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡನ ಮುಂದಿಂದ, ಸದ್ದಾಗಿ ನಿಂತಿನಾಯಿಂದ, ಏನಾಕತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಕತಿ ಆಗಲಿ ಹುಡುಗಿ ನಿನ್ನ ಸಂಬಂಧ.
ಎತ್ತು ನಿನ್ನ ಗಾಂಡೀವ.
ಎತ್ತತ್ತೀವಿ ಎತ್ತತ್ತೀವಿ, ಈಗಾರ ಬಂದೀವಿ.
ಈಗ ಬಂದ
ನಿನ್ನ ಮಾರಿ ನೋಡಂಗ ಆಗೈತೆ, ನಿನ್ನ ಮಾರಿ ನೋಡಂಗ ಆಗೈತೆ, ಏ ಫ್ರೆಂಡು ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಫ್ರೆಂಡು ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಫ್ರೆಂಡು ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಫ್ರೆಂಡು ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಕಣ್ಣಿನೊಳಗ ಸುಡುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಸುಡುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ? ನನ್ನ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ? ನನ್ನ ಜೀವನ ಹೆಂಗ ಕಳಿತಿ?
ಸಡ್ಡಿಗೆ ಬಾ ಸಡ್ಡಿಗೆ.
ಶಡ್ಡಿಗ 17 ಜನಕ್ಕೆ ಹಾಕಿ ಸಮಾಧಾನ ಆಗಿಲ್ಲ ನಿಮ್ಮವ್ರು ನಿಮಗ್.
ಎದಕ್ಕಪ್ಪ?
ಅಯ್ ಹೆಣ್ಮಕ್ಳು ನೋಡಿದ ತಕ್ಷಣ ಹಾಡ್ಕೊಂಡು ನಿಂತಿಯಲ್ಲ, ಯಾಕ ಹ್ಯಾಂಗ ಅನಸ್ತೈತಿ ನಿನ್ನ ಮೈ ಜುಮ್ ಜುಮ್ ಅನ್ನಕತ್ತ? ನಿನ್ನ ಮೈಯಾಗಿನ ಎಟ್ಟೈತ?
ಏನು ಮಾಡೋದ ಹುಡುಗಿ, ನಿಮ್ಮಂತರ್ನ ನೋಡಿದ ಕೂಡಲೇ ಹಂಗ ನನಗ ಒಳಗಿಂದ ಒಳಗ ಚುಟು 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 ಚುಟ್ಟಂದನ ಎದ್ದ ನಿಂತು ಬರ್ತೈತಿ.
ಏನ್ ಎದ್ದಾಳ್ತೈತೋ ಮಾರಯ್ಯ ನಿಂದ?
ನಿಮ್ಮಂತ ಹುಡುಗಿಯರ ಮುಸುಡಿ ನೋಡಿದ ಕೂಡಲೇ ನನ್ನ ಹೃದಯದ ಒಳಗಿಂದ ಪ್ರೀತಿ ಹಂಗ ತಕ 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 ಅಂತ ಎದ್ದ ನಿಲ್ತೈತಿ.
ಯಾಕ ನಿನ್ನ ಹಿಡದ ಯಾರು ಒದ್ಯಾರಿಲ್ಲ?
ಏ, ನನ್ನ ಯಾಕೆ ಒದಿತಾರಿ? ಒದಿಸ್ಕೊಳ್ಳೋಂಥ ಕೆಲಸ ನಾವೇನು ಮಾಡಿಲ್ರಿ.
ಹ್ಮ್
ಯಾಕರ ನನ್ನ ಒದ್ಯಾಕ ಬಂದ್ರು ಅಂತಂದ್ರ, ಒದ್ಯಾಕ ಬಂದವ್ರನ್ನ ಒಲಿಸ್ಕೊಳ್ಳೋ ಉದ್ಯೋಗ ಐತ್ರಿ ನಮ್ಮಂತಲ್ಲ ಉದ್ಯೋಗ ಐತಿ.
ಅಂತ ಉದ್ಯೋಗ ಏನೈತಪ್ಪ
ನಾನು ಟ್ಯೂಷನ್
ಒಂಥರ ಮುಲ್ಮುಲ ಅಂತ ಐತೆ.
ಅಂತ ಐತಿ.
ಅನ್ನಕತ್ತೈತಿ. ನಾನು ಟ್ಯೂಷನ್ ಹೇಳೋ ಮಾಸ್ತರ್ ಅದನ್ರಿ. TCH ಮಟ್ಟ ಸಾಲಿ ಊರಾಗ ನಾವು ಒಬ್ಬನ ರೀ ಕಲ್ತವ.
ಆ
ಗೌರ್ಮೆಂಟ್ನವ್ರಾದ್ರೂ ನನಗೆ ಕರೆದು ಕೆಲಸ ಕೊಟ್ಟಿಲ್ಲ.
ಹ್ಮ್
ಮತ್ತೇನು ಮಾಡ್ಬೇಕು, ಕಲಿತು ವಿದ್ಯೆ ಹಾಳಾಗಬಾರ್ದು ಅಂತ ಹೇಳಿ ಊರಾಗ ಅಲ್ಲಿ ಇಲ್ಲಿ ಓಣ್ಯಾಗ ಓಟ್ ನಿಮ್ಮಂಥ ಪೀಸ್ ದುಂಡಗ ಹಾಕ್ಯಂಡು ಟ್ಯೂಷನ್ ಮಾಡಾನು ಅಂತ ಬಂದೆ. ಯಾವ ಪೀಸು ಸಿಗಿಲ್ಲ, ಸಿಕ್ಕದಿದ ಒಂದ ಪೀಸ್ ನೋಡಿ ಈಗ ಶುರು ಮಾಡ್ಬೇಕು.
ಹ್ಮ್
ಒಳಗ್ ಬರ್ಬೋದಲ್ಲ?
ಇರ್ಲಿ ಅಂದಂಗ ಮತ್ತೆ ನೀವೇನು ಮಾಡ್ತೀರಿ ಉದ್ಯೋಗ?
ಹಾ ಉದ್ಯೋಗ ನಾ ಯಾಕೆ ಮಾಡ್ಬೇಕು ಉದ್ಯೋಗ?
ಹಾ ಹಾ
ಏ ನಾ ಉದ್ಯೋಗ ಇದ್ದಾಗ ಮಾಡಂಗಿಲ್ಲ.
ಹಾ
ಉದ್ಯೋಗ ಇರನ್ನ ನೋಡ್ಕೋಬೇಕಂದು ಬಹಳ ಆಸೆ ಇಟ್ಕೊಂಡಿದ್ದೆ. ಆದ್ರೆ ಏನ್ ಮಾಡ್ಬೇಕು, ಯಾವ ನನ್ ಮಗ ಉದ್ಯೋಗ ನಾನು ಮಾಡ್ಕೊಳಕ ಒಲ್ಲೆ ಅಂತಾನು.
ಯಾಕಂತ ಆಮೇಲೆ ಕೇಳ್ತಾನಿ. ಉದ್ಯೋಗ ಇದ್ದವನ ಯಾಕೆ ಬೇಕು?
ಚಂದ ನೋಡ್ಕೋತಾನ, ನನಗೇನು ಬೇಕು ಎಲ್ಲ ಕೊಡಿಸ್ತಾನ. ಅದಕ್ಕ
ಯಾಕ ಅವನು ನಿಮಗೆ ದುಡ್ಡು ತಗನಕ್ ಆಗಂಗಿಲ್ಲನ? ಉದ್ಯೋಗ ಇದ್ದವನು ಮಾಡ್ಕೊಂಡ್ ಅವನೇ ಕೊಡ್ಸೋದು, ಅವನ ನಿಮ್ಮನ್ನ ಎಲ್ಲ ಚಂದಗ ನೋಡ್ಕೊಳ್ಳೋದು. ಅವನು ಅವನು ಎಮ್ಮೆ ಅಂತ ಎಮ್ಮೆ ಬೇಕಾದಂಗೆ ಅವನು ಮೇವು ಸಿಗ್ಲಿಲ್ಲ ಅಂದ್ರೆ ಅವನು ಮಾಸುನ್ಗೆ ಓಣಿ ಹಿಡಿದು ಅಲ್ಲಿ ಏನಿರ್ತದ ಓಟು ಮೇಯ್ಕೊಂಬಂದು ಚಂದಗ ಹಾಲು ಕೊಟ್ಟು ನಾಲ್ಕು ಮಂದಿಗೆ ಬೇಕಾಗಿ ಜೀವನ ಮಾಡ್ತೈತಿ. ನೋಡ್ಬೇಕು ನೀನು ಅಲ್ಲಿ ಎಮ್ಮೆ ಅಡ್ಡಾಡ್ ಬಂದದ್ದು ಹಾಲು ಕಾಸಬೇಕಾರೆ ಹೆಣ್ಮಕ್ಳು, ಏ ಗಂಗವಕ್ಕ ಎಮ್ಮೆ ಹಾಲನ ಗಮ್ ಅಂತೈತಿ ಅಂತ ಅಂತಿರ್ತಾಳ. ನಿಂಗವಕ್ಕ ಹೇಳ್ತಾಳ, ಹ್ಞೂ ಗಂಗವಕ್ಕ 2 ಇಂಚು ಕೆನಿ ಕಟ್ತೈತಿ ನೋಡೋದು. ಓಹೋ ಏನು ಮೈ ಬಂದಿರ್ತೈತಿ ನೋಡು. ಹಿಂಗಾಗಿ ಆ ನಮೂನಿ ಕೆನಿ ಕಟ್ಟಿರ್ತೈತಿ ಅದು.
ಬರ್ರಿ ನೋಡ ಬರ್ರಿ.
ಇರ್ಲಿ, ನಿನ್ನ ಮದುವೆ ಆಗಕ್ಕೆ ಒಲ್ಲೆ ಅಂದ್ರಲ್ಲ, ಯಾಕೆ ಒಲ್ಲೆ ಅಂದ್ರ ಅವ್ರು?
ಯಾಕೆ ಒಲ್ಲೆ ಅಂದ್ರ ನಾನು ಶಾಲಿ ಕಲ್ತಿಲ್ಲ ಅದಕ್ಕ.
ಅಯ್ಯೋ, ನೀವು ಸಾಲಿ ಕಲ್ತಿಲ್ಲ ಅನ್ನಂಗಾತ. ಸಾಲಿ ಕಲೀಲಾರ್ದನ ಈ ನಮೂನಿ ಪ್ಯಾಷನ್ ಮಾಡ್ತೀರೇನ ನೀವು?
ಕಲ್ತೇ ಇಲ್ಲ. ಯಾಕ ಶಾಲಿ ಕಲ್ತವ್ರಷ್ಟ ಫ್ಯಾಷನ್ ಮಾಡ್ಬೇಕು?
ಹಾ, ಹಂಗಲ್ರಿ, ನಿಮ್ಮ ನೋಡಿದ್ರೆ MA BA PhD ME ಬೋಳ ಸಾಲ MBBS ಆಗಿರ್ಬೇಕು ಅನ್ನಂಗೆ ಕಾಣ್ತೀರಿ.
ಹ್ಮ್ ಹ್ಮ್
ಹಾ, ನೋಡಿದ್ರೆ ಏನಿಲ್ಲ, 0 00. ಅಯ್ಯೋ, ಒಂದ್ ನಾಲ್ಕು ಅಕ್ಷರ ಕಲೀರಿ, ಅದಕ್ಕರ ಉಪಯೋಗ ಬರ್ತೈತಿ.
ಏನ್ ಮಾಡ್ಬೇಕು ಮಾರಾಯ, ನನಗೂ ಕಲಿಬೇಕನ್ನೋ ಭಾಳ ಆಸೆ ಇತ್ತು. ಸಣ್ಣಕ್ಕಿದ್ದಾಗಿಂದ ತಲೆಗೆ ಹೊಕ್ಕಂಡ ಇಲ್ಲ, ಆದ್ರೆ ಈಗ ಕಲಿಬೇಕನ್ನೋ ಆಸೆ ಉಕ್ಕಿ ಬರಾಕತ್ತೈತಿ. ಅದಕ್ಕ ಹೆಂಗು ನೀನು ಮಾಸ್ತರ್ ಅದಿ, ನಾನು ನಿನ್ನ ಹತ್ರ ಟ್ಯೂಷನಿಗೆ ಬರ್ಲಾ?
ಹೇ, ಒಟ್ಟಾದ್ರೆ ಚಿಂತಿನ ಮಾಡಬೇಡ್ರಿ ನೀವು. ಆದ್ರೆ ನಾವು ಟ್ಯೂಷನ್ ರೂಮ್ನ್ಯಾಗ ಮಾಡಂಗಿಲ್ಲ.
ಯಾಕ?
ನಮಗೆ ಈ ಫ್ಯಾನಿಂಗ್ ಗಾಳಿ AC ಗಾಳಿ ಪುರಾಟಂಗಿಲ್ಲ. ನಮ್ಮ ಗಮ್ಮದ ನಮ್ಮ ಬೆವ್ರು ವಾಸನಿಗೆ ನಾವ ಗೊಮ್ಮ ಅಂತೇವಿ. ನಮಗೇನಿದ್ರು ಬೈಲ್ ಇರ್ಬೇಕು. ಒಂದು 9:30 ಸುಮಾರು ದೊಡ್ಡ ಪೂಲ್ ಬುಡಕ್ ಬಂದ್ಬಿಡು. ನಾನು ಹಿಂಗೆ ಕಲಿಸ್ತೇನೆ ಪಾಠನ.
ಹೆಂಗ?
ಚೀ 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 ಚೀ, ಹಿಂದು ಯಾರು ಕಲಿಸಿರಬಾರ್ದು, ಮುಂದು ಯಾರು ಕಲಿಸಿರಬಾರ್ದು. ನಾ ಕಲಿಸಿರೋ ಹೊರ್ತಕ್ಕ ಸಟ್ಟ ಸರ್ವತ್ನ್ಯಾಗ ಹೆಚ್ಚಾದ್ರೂ ಪಟ್ ಅಂತ ಎದ್ದು ಬಂದು ತಟ್ಟ ತಟ್ಟ ಅಂತ ಬಾಗ್ಲ ಬರ್ದ, ಏ ಮಾಸ್ತರ್ ಮಾಮ ಶುರು ಮಾಡಬಾರ ಟ್ಯೂಷನ್, ನಾನು ಬಕ್ಕ ಹಂಗ ಕಲಿಸ್ತೇನೆ.
ಆ ಬಾ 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 ಹೀಟ್ ಆಗಾಕತ್ತೈತಿ ಅಂದಂಗ ನಿಮ್ ಹೆಸರು ಏನ್ ಹೇಳ್ರಿ, ಆಮೇಲೆ ಹೆಂಗ್ ಕಲಿಸ್ತೀರಿ ಕೇಳ್ತೀನಿ.
ಯಾಕೋ ಇಂಜಿನ್ ಹೀಟ್ ಆಗೋಗ್ಬಿಟ್ಟಿರಂಗಿದೆಯಲ್ಲ,
ನನ್ನ ಹೆಸರು ನರಹರಿ ಅಂತ.
ನರಹರಿ?
ಹೌದು.
ಯಾರ್ದಾರ ನರಗಿರ ಹರಿದಿದ್ರನ?
ಏ ಇಲ್ರಿ.
ಮತ್ತೆ ಯಾರ್ದಾರ ತೊಗಲಿಗೆಲ್ಲ ಕಿತ್ತಿದ್ರನ?
ಏ ಇಲ್ರಿ.
ಮತ್ತೆ ಯಾರ್ದಾರ ಅಂಗಿ ಹರ್ಕೊಂಡು ಹೋಗಿದ್ರಿ?
ಏ ನಾವು ಎಲ್ಲಿಂದ ಗಂಟು ಬಿತ್ತು ಮರಿ ಹಣ್ಣಿದ.
ಒಳಗ್ ಬರ್ಬೋದಲ್ಲ?
ಯಾಕಂದ್ರೆ ಯಾಕೆ ಯಾಕೆ ಹರಿಯಾಕ ಹೋಗ್ಲಿ? ನನ್ನ ಹೆಸರು ನರಹರಿ ಅಂತ ರೀ. ಅಂದಂಗ ಮತ್ತೆ ನಿಮ್ದು ಹೆಂಗೈತಿ ಹೆಸರು?
ನನ್ನ ಹೆಸರು ಹೇಳ?
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಸುಂದ್ರಿ ಅಂತ.
ಸುಂದ್ರಿ
ಹೆಸರ್ನ ಬೋ ಚಂದಾಗಿಟ್ಟವ್ರೆ.
ಚಂದಾಗಿನ ಇಟ್ಟಾರ ಸುಂದ್ರಿ.
ಹಾ,
ಆಹಾ, ಎಷ್ಟು ಸುಂದರವಾಗಿದೆ ನಿನ್ನ ಹೆಸರು ಸುಂದ್ರಿ. ಶುರು ಮಾಡ್ಲಿ ನಿಂಗ?
ಏನ್ ಶುರು ಮಾಡ್ತೀರಿ?
ಟ್ಯೂಷನ್ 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 ಚಲೋ ಮಾಡ್ತಾನಿ.
ಶುರು ಮಾಡ್ತೀರಾ? ಆಯ್ತು.
ನಾ ಹೆಂಗೆ ಹೇಳ್ತಾನೆ ಹಂಗ ಅನ್ಬೇಕು ನೋಡು.
ಆತು.
ನಾ ಎಲ್ಲೇ ಒತ್ತಿ ಅಂತಾನೆ ಅಲ್ಲಿ ಒತ್ತಿ ಅನ್ಬೇಕು, ನಾ ಎಲ್ಲೇ ಸಡ್ಲ್ ಅಂತಾನೆ ಅಲ್ಲಿ ಸಡ್ಲ್ ಅನ್ಬೇಕು.
ನೀವು ಮತ್ತ
ಕೆಲವು ಕಡೆ ಬಿಗಿ ಇರ್ತೈತಿ, ನಾ ಬಿಗಿ ಅಂತಾನೆ ಅಲ್ಲಿ ಬಿಗಿನ ಅನ್ಬೇಕು.
ಹಾ ಆತು. ಒಟ್ಟು ನೀವು ಹೆಂಗ್ ಹೇಳ್ತೀರೋ ನಾ ಹಂಗ ಹೇಳಾಕ ರೆಡಿ.
ಏ ಯಪ್ಪ, ಎತ್ತು ಬೇಡ, ನಾವು ಮ್ಯಾಲೆ ಅದವಿ, ಅವ್ರು ಹೊಸ್ರು ಬುಡುಕದಾರ.
ಯಾಕ? ಸರಿ ಸರಿ, ಕಾಣಂಗಿಲ್ಲ ಅವ್ರಿಗೆ.
ಎತ್ತು ಬೇಡ, ಎತ್ತು ಬೇಡ. ಯಾಕಂತ ಕೇಳ, ನೀ ಎತ್ತಿದೆ ಅಂದ್ರೆ ಮತ್ತೆ ನಮ್ದು ಎದ್ದ ಬಿಡ್ತೈತಿ ತಲೆನ ಮಳ್ಳ.
ಆಯ್ತಾಯ್ತು, ಮುಂದಾಲೋಚನೆ ಮಾಡ್ಕೊಂಡ ಬಂದಿರ್ತೀನಿ.
ಎತ್ತಾಕ ಹೋಗ್ಬೇಡ. ಅದಕ್ಕೆ ಚಂದಗ ಸರ ಚಂದಗ ನನ್ನ ಎದುರಿಗೆ ಶಟದ ನೀತ್ಗ ಹೇಳ್ತಾನೆ ಅಂತ. ನಾ ಹೆಂಗೆ ಹೇಳ್ತಾನೆ ಹಂಗೆ ಹೇಳ್ಬೇಕ.
ಹಾ,
ಇಲ್ಲಿ ನೋಡಿ, ಇಲ್ಲಿ ಮೂರು ಟೈಪ್ ಇದಾವು ಪಾಠ.
ಮೂರು ಟೈಪ್, ಮೂರು ಟೈಪ್ ಇರ್ತಾವ.
ಅದ್ರಾಗ ಮೂರು ಮಾಡಲ್ ಇರ್ತಾವೆ.
ಹಾ,
ಅದ್ರಾಗ ಒಂದೇ ಮಾಡಲ್ದು ನಾ ಈಗ ಹೇಳ್ಕೊಡ್ತೇನೆ. ನಾ ಹೆಂಗೆ ಹೇಳ್ತಾನೆ ಹಂಗೆ ಹೇಳ.
ಸರಿ, ಹೇಳ್ತಾರೆ.
ಒಂದೇ ಮಾಡಲ್
ಹಿಂಗ ಅನ್ಬೇಕ?
ಹಂಗ ಅನ್ಬೇಕು ಅದನ್ನ.
ಆ
ಈ,
ಈ
ಊ.
ಇದು ಯಾಕೋ ಧ್ವನಿ ಹೊಂಟಂಗ್ ಕಾಣತತ್ ನಂದು.
ಇದು ಬೇರೆ ಬರ್ತೈತಿ. ಇದೊಂದು ಸ್ವಲ್ಪ ಸರಳ ಅನ್ಬೇಕು.
ಹಾ, ಊ
ಊ ಊ
ಊ ರೋ
ರು ರು
ರೂ
ಎ
ಏ.
ಎ
ನೀವು ಅನ್ನಕತ್ರ ನಂಗೆ ಭಾಳ ತ್ರಾಸ ಆಗತೈತಿ. ಏ I
I O ಓಹೋ
ಓ ಆ
ಬರ್ರಿ ನೋಡ್ ಬರ್ರಿ.
ಹೆಂಗ?
ಓ.
ನಂಗೆ ಬರಂಗಿಲ್ಲ ಮಾಸ್ತರ.
ಹೇಳ್ಬೇಕ, ನಾ ಹೇಳ್ಕೊಟ್ಟದ್ ಹೇಳಕ್ ಬರಲ್ಲ ನನ್ನ ತೀರ. ಅವು ಇನ್ನೊಂದು ಹೇಳ್ತಾನೆ, ಎರಡು ಕೂಡಿಸಿ ಹೇಳ್ತಾನೆ, ಎರಡು ಕೂಡಿಸಿ ಹೇಳ್ಬೇಕ.
ಯಾಕ ಬಾಳ್ ಮಾಸ್ತರ್ ನಂಗೆ ಭಾಳ ತ್ರಾಸ ಆಗತೈತಿ ನೀ ಅನ್ನೋದು.
ಅನ್ಬೇಕ. ನೀ ಕಲಿತೀಯ ಒಳ್ಳೆ ಪಾಠ ಅಷ್ಟು ಹೇಳ.
ಏ ಕಲಿತೀನಿ ಕಲಿತೀನಿ.
ಮತ್ ಕಲ ಶೆಣಕ್ಕೆ ಆಗ್ಬೇಕಂದ್ರ ನಾ ಹೇಳ್ಕೊಟ್ಟಂಗೆ ಚಂದಗ ಕಲಿ.
ಹೇಳಿ.
ಹೇಳ.
ಈಗ ಶಾಣಕ್ಕಾದ್ ನೋಡಿ. ಈಗ ಒಂದನೇ ಮಾಡಲ್ ಮುಗೀತು, ಇನ್ನ ಎರಡನೇ ಮಾಡಲ್ ಹೇಳ್ಕೊಡ್ತಾನೆ.
ಹಾ.
ಸರಿ, ಎರಡನೇ ಮಾಡಲ್ಲ ನಾ ಹೆಂಗ ಹೇಳ್ಕೊಡ್ತಾನೆ ಐತಣ್ಣ, ಆಮೇಲೆ ಎಬ್ಬಿಸ್ತೇವೆ.
ಸರಿ, ಐತಿ ಐತಿ, ಭಾಳ ಐತಿ. ಹಾ ಹಾ ಹಾ
ಎರಡನೇ ಮಾಡಲ್ಲ ನಾ ಹೆಂಗೆ ಹೇಳ್ತಾನೆ ಹೆಂಗೆ ಅನ್ಬೇಕು. ಕೆಲವು ಬಾಯಾಗ ಅನ್ಬೇಕು.
ಮತ್ತಿನ್ನು ಉಳ್ದವು ಎಲ್ಲ ಅನ್ಬೇಕಪ್ಪ.
ಹೇಳ್ತಾನಿ, ಕೆಲವು ಹೊಟ್ಟಿಯಿಂದ ಅನ್ನೋ ಇರ್ತಾವ, ಅದಕ್ಕೆ ಹೇಳಾಕತ್ತೇನೆ.
ಹಾ,
ಮತ್ತೆ ಎಲ್ಲಿಂದ ಅಂತಾರ?
ಹೊಟ್ಟೆ ಮೊದ್ಲ ನನ್ನ ತಮ್ಮ ಚಂದಾಗಿ ತಿನ್ನಿಸ್ಬಿಟ್ಟನ, ಹೊಟ್ಟಿಂದ ನಾ ಹೆಂಗ ಅನ್ಲಿ?
ಏ ಅನ್ಬೇಕು.
ಹಾ
ಹಾ, ಹೇಳ್ಕೊಡ್ತಾನ ನೋಡ.
ಹಾ
ಕ ಚ ಟ ತ ಪ.
ಎಷ್ಟು ಉದ್ದಾಗ ಹೇಳಿದ್ರ ನಂಗೆ ಹೇಳಕ್ ಬರಂಗಿಲ್ಲ, ಅರ್ಧ ಕಟ್ ಕಟ್ ಮಾಡಿ ಹೇಳ್ಬೇಕು.
ತುಂಡಕ್ಕ ತುಂಡು ಮಾಲೆ.
ಹಾ, ಕ ಚ ಟ ಅ
ಕ ಚ ಟ ತ ಪ.
ಕ ಚ ಟ ಕ
ಚ ಟ ತ ಪ. ಇಪಟ ಗಟ್ರಿಸ್ ಅನ್ಬೇಕು.
ಇಪ್ಪಟ. ಇದು ಇಪ್ಪಟ್ಟ ಗಿರಾಕಿನ ಏನ್?
ಖ ಛ ಠ ಥ ಫ.
ಇದು ಬಹಳ ಉದ್ದ ಆಯ್ತಪ್ಪ ಪಾಠ ನಿಂದು, ಅರ್ಧ ಕಟ್ ಮಾಡಿ.
ಅರ್ಧ ಕಟ್ ಮಾಡಬೇಕ, ಕಲಿಬೇಕಪ್ಪ.
ಹಾ,
ಇಲ್ಲಿ ನೋಡ, ಖ ಛ ಠ ಥ ಫ.
ಖ ಚ ಠ ಫ. ಹೋತ್ ಮುಂದೆ ಎಕ್ಸ್ಟ್ರಾ ಕಟ್ಟಾಗಿ.
ಆಯ್ತಾ? ಇನ್ನು ಮೂಗ್ನ್ಯಾಗ ಅನ್ಬೇಕು.
ಇವೆಲ್ಲ ಆಗಂಗಿಲ್ಲ.
ಹೇಳ್ತೀನಿ ಕೇಳು, ನೀ ಶಾಣಕ್ಕೆ ಹಾಕಿಲ್ಲ ಹೇಳ ಅಷ್ಟೇ.
ಇನ್ ಎಲ್ಲೆಲ್ಲ ಅನಿಸ್ತೀಯೋ ಮಾರಾಯ ನೀ. ಹ್ಞೂ ಹ್ಞೂ ಅಂತೀನಿ ಅಂತೀನಿ.
ನ್ಯೇ ನ್ಯೇ ಯ ನ ನ ಮ.
ಆ ನ್ಯೂ ನ್ಯೂ ನ ನ್ಯೂ.
ಆ ಈಗ ಎರಡನೇ ಮಾಡಲ್ ಮುಗೀತು ನೋಡಿ.
ಮಾಸ್ತರ, ನೀ ಹಿಂಗ ಕಲ್ಸಕತ್ರ ಹಂಗ ಒಂದ ನಮೂನಿ ಬಿರುಸು ಬಿಟ್ಟಂಗ ಹಾಕತೈತಿ.
ಆ ಆಕತಿ ಆಕತಿ ಮುಂದೆ ಆಕತಿ ತಡಿ, ಇನ್ನೂ ಟೈಮ್ ಐತೆ ಹಾಕೋದಕ್ಕೆ. ಇಲ್ಲಿ ನೋಡಿ, ಇಲ್ಲಿ ಇನ್ನು ಮೂರನೇ ಮಾಡಲ್ ಐತಿ.
ಹೇಳ. ಹಾ, ಮೂರನೇ ಮಾಡಲು.
ಇದನ್ನ ಬಾರಿ, ಹೌದು, ಇನ್ನು ಚಂದಗ ನೆನಪಿಟ್ಕಂದ ಬಾರಿ ಚಂದಗ ಹೇಳ್ಬೇಕು.
ಹ್ಮ್ ಹ್ಮ್
ಈಗ ಎರಡು ಮಾಡಲ್ ಎಷ್ಟು ಕಲಿತಿ ಅನ್ನೋದು ಅದು ಪರೀಕ್ಷೆ ಇರ್ತೈತಿ ಇದ್ರಾಗ, ಹೌದಾ?
ಹ್ಮ್ ಹಾ ಹ್ಮ್ ಆಮೇಲೆ ಬಾ.
ಮೂರನೇ ಮಾಡಲ್ನ್ಯಾಗ ಒಂದನೇದು ಟಂಗ್ ಟ್ವಿಸ್ಟ್ ಅಂತಾರ.
ಹ್ಮ್ ಹ್ಮ್ ಹ್ಮ್
ಹಂಗಂದ್ರ ನಾಲಿಗೆ ತಿರುಗುವಿಕೆ.
ನಾಳೆ.
ಇದನ್ನ ಹೆಂಗ ಅನ್ಬೇಕಂದ್ರ ಉದಾಹರಣೆ ಹೇಳ್ತಾನೆ ನಿನಗ.
ಹ್ಮ್ ಹ್ಮ್
ತರಿಕೆರಿ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಪರ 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 ಮೈತಿತ್ತು. ಇದನ್ನ ಫಾಸ್ಟ್ ಅಂದ್ ನಾ ತೋರಿಸ್ತೇನೆ.
ಹಾ
ತರಿಕೆರಿ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಪರ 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 ಮೈತಿತ್ತು. ತರಿಕೆರಿ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಪರ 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 ಮೈತಿತ್ತು. ತರಿಕೆರಿ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಪರ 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 ಮೈತಿತ್ತು. ಹಿಂಗ ನಾ ಇನ್ನೊಂದು ಪ್ರಶ್ನೆ ಕೇಳ್ತೇನೆ ಈಗ, ಅದನ್ನ ಹಿಂಗೆ ಹೇಳ್ಬೇಕು.
ಹಾ ಹ್ಮ್ ಹ್ಮ್
ಹೇಳ್ತೀಯಾ? ಚಂದ ಕೇಳಿಸ್ಕ್ಯಾ. ಎದ್ದು ನಿಂತ ಹುಲ್ಲು ಕೊಯ್.
ಮಾಸ್ತರ ಬಾಳ ಮಾತಾಡತ್ತೀನಿ.
ಯಾಕ?
ಎದ್ದು ನಿಂತು
ನಾನು ಫಸ್ಟಿಗೆ ನಿಂಗೆ ಎಕ್ಸಾಂಪಲ್ ಕೊಟ್ಟು ಹೇಳೇನಿಲ್ಲ. ಎದ್ದು ನಿಂತ ಹುಲ್ಲು ಕೊಯ್.
ಹುಲ್ಕೊಯ್ಯಕ್ ಹೋಗ್ಲ್ಯಾ?
ಏ ಬ್ಯಾಡ ಬಾಯ್ಲೆ, ಹೇಳ್ಬಿಡ ಅದನ್ನ ಫಾಸ್ಟಾಗ.
ಹಂಗ ಹೇಳ್ಬೇಕಾ?
ಹಾ, ಈಗ ನನಗೆ ಈಗ ನಾ ಹಿಂಗೆ ಹೇಳಿದ್ರು ನೋಡಿ, ಕಟ್ಗಿಗೆ ಹಚ್ಚಿ ಹೇಳಿದ್ರಲ್ಲ ಹಂಗೆ ಹೇಳ್ಬಿಡು.
ನಾ ಫಾಸ್ಟ್ ಅನ್ನಲ್ಲ, ಸ್ಲೋ ಅಂತೀನಿ.
ಯಾಕ
ತಪ್ಪಾಕೈತ.
ಹೌದಾ? ಹಂಗಾರ
ತಪ್ಪಾದ್ರೆ ಕಷ್ಟ ಐತಿ.
ಅದನ್ನ ಪೆಟ್ಟಿಗೆಗೆ ಹಚ್ಚಿ ಹೇಳ, ನಮ್ಮ ಕುಟ ಹೇಳ, ನೀನ್ ಬರೋದಿಲ್ಲ.
ಮತ್ ಜಗದೀಶಪ್ಪ ಬೆಳಗ್ಗೆ ಅದನ್ನ ಹಾಕ್ತಾನೆ ಹೈಲೈಟ್.
ಇದು ನೋಡಿಲ್ಲ, ಅದನ್ನ ಪೆಟ್ಟಿಗೆಗೆ ಹಚ್ಚಿ ಚಂದಗ ರಾಗವಾಗಿ ಹೇಳಿ. ಹೇಳ, ನಾ ಹೇಳ್ಕೊಟ್ಟಂಗ. ಎದ್ದು ನಿಂತ ಹುಲ್ಲು ಕೊಯ್ಯ, ಎದ್ದು ನಿಂತ ಹುಲ್ಲು ಕೊಯ್ಯ, ಎದ್ದು ನಿಂತ ಹುಲ್ಲು ಕೊಯ್ಯ, ಎದ್ದು ನಿಂತ ಹುಲ್ಲು ಕೊಯ್ಯ, ಎದ್ದು ನಿಂತ ಹುಲ್ಲು ಕೊಯ್ಯ.
ಹಾ ಹೇಳಿ.
ಹಾ
ಎದ್ದ ನಿಂತ ಹುಲ್ಲು ಕೈ, ಎದ್ದ ನಿಂತ ಹುಲ್ಲು ಕೈ, ಎದ್ದ ನಿಂತ ಹುಲ್ಲು ಕೈ, ಎದ್ದ ನಿಂತ ಹುಲ್ಲು ಕೈ.
ಆತ. ಹಂಗಾರ ಈಗ ಅದ್ರೊಳಗ ಎರಡನೇದು ಒಂದು ಬರ್ತೈತಿ.
ಹಾ
ಇವಕ್ಕ ನಮ್ಮ ಕಡೆಗೆ ಒಡ್ಸಕತಿ ಅಂತಾರ.
ಹಾ
ಒಡ್ಸಕತಿ ಅಂದ್ರೆ ಹೆಂಗಂದ್ರ ಅದಕ್ಕೊಂದು ಉದಾಹರಣೆ ಕೊಡ್ತಾನೆ. ಅಕ್ಕ ಅಕ್ಕ ಬಾವಿ ನೋಡು, ಬಾವಿ ಒಳಗ ನೀರು ನೋಡು, ನೀರಿನೊಳಗ ಬಳ್ಳಿ ನೋಡು. ಹಿಂಗಂದ್ರೆ ಏನಂದ್ರ ದೀಪಕ್ ಅಂತಾರ.
ಏನದು? ಹಾ
ಇದು ದೀಪ ಹೆಂಗ ಆಕತಿ ಅಂದ್ರ ಅಕ್ಕ ಅಕ್ಕ ಬಾವಿ ನೋಡು ಅಂದ್ರ ಪಣಿತಿ, ಬಾವಿ ಒಳಗ ನೀರು ನೋಡು ಅಂದ್ರ ಎಣ್ಣೆ, ನೀರಿನೊಳಗ ಬಳ್ಳಿ ನೋಡು ಅಂದ್ರ ಬತ್ತಿ.
ಹೆಂಗಾಕೈತಿ? ಹ್ಮ್
ಹಂಗ ಸೇಮ್ ಉತ್ರ ಇರ್ತೈತಿ, ಕೇಳಾಕ ಹೊರಟಿರ್ತೈತಿ, ಅಪಾರ್ಥ ಮಾಡ್ಕೋಬೇಡ.
ಹ್ಮ್ ನಿಂದೆಲ್ಲ ಹಂಗ್ ಮಾಡ್ಕೊಳ್ಳೋ ಅದಾವ ಹೇಳ.
ಹೇಳ್ತೀಯ? ಮಾಡ್ಕೋಬೇಕು, ಯಾಕೆ ಅದಕ್ಕೆ ಅರ್ಥ ಇರ್ತೈತಿ. ಹಂಗ ಅಪಾರ್ಥ ಮಾಡ್ಕೋಬಾರ್ದು ಒಂದ ಸಲ ಯಾವಾಗಲೂ ಮಾತು.
ಹಾ ಇಲ್ಲ ಇಲ್ಲಪ್ಪ.
ಹೌದಾ?
ಹಾ ಹ್ಮ್
ಹೇಳ್ತಂಗೆ ಕೇಳ ಪ್ರಶ್ನೆ. ಹೊಟ್ಟಿ ಮೇಲೆ ಹೊಟ್ಟಿ, ತೂತಿಗೊಂದು ಗೂಟ. ಏನ್ ಹೇಳ?
ಹೊಟ್ಟಿ ಮ್ಯಾಲ ಒಂದ್ ಹೊಟ್ಟಿ, ತೂತುಗೊಂದು ಗೂಟ.
ತೂತಿಗೊಂದು ಗೂಟ. ಹಾ
ಅದನ್ನ ಹೇಳ್ಬೇಕು.
ಹಾ ಹೇಳು.
ಬೀಸಕಲ್ಲ.
ಹೌದಿಲ್ಲ? ಹೌದಿಲ್ಲ?
ಹೌದು, ಚಲೋ ಐತಿ.
ಮತ್ತೆ ಉತ್ತರ ಚಲೋ ಐತಿಲ್ಲ ಅದು. ಇನ್ನೊಂದು ಕೇಳಿ, ಒಂದ್ ಹಿಡ್ಕಂದ್ರೆ ಯಾರು ಜೋತಾಡ್ತಾವ ಏನು?
ಹ್ಮ್ ಒಂದ್ ಹಿಡ್ಕೊಂಡ್ರೆ ಯಾರ ಜೊತೆ ಆಡ್ತಾವ ಗೊತ್ತಿಲ್ಲ ನನಗ.
ಹಾ ಗೊತ್ತ.
ಬಾಳೆಹಣ್ಣ, ತೆಂಗಿನಕಾಯಿ, ತಕಡಿ ತಕಡಿ.
ಏ ಏ ಇವ್ರು ಹೇಗೆ ಬರ್ತಾರೆ? ಕಾಪಿ ಚೀಟಿ ಮಾಡ್ತಿ, ಫೇಲ್ ಮಾಡ್ತಾನೆ ನೀನು.
ಅದ್ ನನ್ನ ತಮ್ಮಂದ್ರ ಕುಂತಾರಲ್ಲಿ.
ಇಲ್ಲ, ನೀನು ಫೇಲ್, ನಿನ್ನ ನಿಮ್ಮ ತಮ್ಮನು ಕೂಡ ಫೇಲ್, ಡಿಬಾರ್ ಡಿಬಾರ್ ಮಾಡ್ಬಿಡ್ತೇವೆ ನಿಮ್ಮನ್ನ. ಕಾಪಿ ಚೀಟಿ ಮಾಡಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಲಾಸ್ಟ್ನೇ ಕ್ವಶನ್, ಲಾಸ್ಟ್ನೇ ಕ್ವಶನ್ ಹೇಳ್ತಾನೆ ನೋಡು, ಮಾಡಬಾರ್ದು.
ಏ ಕಾಪಿ ಚೀಟಿ ಮಾಡಂಗಿಲ್ಲ, ಕಾಪಿ ಚೀಟಿ ಮಾಡಂಗಿಲ್ಲ.
ಇದೊಂದು ಚಾನ್ಸ್ ಸುಮ್ಮನೆ ಬಿಟ್ಟನಿ, ಇಲ್ಲಾಂದ್ರೆ ಡಿಬಾರ್ ಮಾಡಿ ಕಳಿಸ್ಬಿಡ್ತಾನೆ TC ಕೊಟ್ಟು ಕೈಯಾಗ.
ಹಾ ಮಾಡಂಗಿಲ್ಲ. ಹಾ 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 ಇಲ್ಲ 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 ಇಲ್ಲ.
ಗೊತ್ತಾತಿಲ್ಲ?
ಹಾ ಹ್ಮ್ ಹಾ
ಲಾಸ್ಟ್ನೇದು ಹೇಳ್ತಾನೆ ಕೇಳ, ಚಂದ ಕೇಳ್ಕ್ಯಾ, ಭಾಳ ಇಂಪಾರ್ಟೆಂಟ್. ಅರ್ಧ ಹೋದ್ರ ನಗ್ತಾಳ, ಪೂರ್ತಿ ಹೋದ್ರ ಅಳತಾಳ, ಏನು ಹೇಳ?
ಹೇಳಿ. ಬಳೆ
ವೆರಿ ಗುಡ್. ಏ ಚಲೋ ಕಲ್ತಾಳ, ಅಡ್ಡಿಲ್ಲ, ಚಂದ ಕಲ್ತಾಳ, ಚಂದ ಕಲ್ತಾಳ. ಆಯ್ತು, ಈಗ ಮೂರನೇ ಮಾಡಲ್ ಕಂಪ್ಲೀಟ್ ಆತ್ ನೋಡಿ. ಈ ಪಟ್ ಏನಾರ ಐತಲ್ಲ, ಏನಾರ ಡೌಟ್ಸ್ ಇದ್ರೆ ಕೇಳ.
ಕಂಪ್ಲೀಟ್ ಆತ. ಈ ಪಟ್ಟ ಅಯ್ಯೋ ಇಪ್ಪಟ್ಟ ಏನ್ ಮಾಡೋಣ ಮಾಸ್ತರ?
ಹಾ, ಏನ್ ಮಾಡೋದೈತಿ?
ನೀ ಹಿಂಗ ಮಾಡಿದ್ದು ನೋಡಿದ್ರ ಒಂದ್ ನಮೂನೆ ಮೈ ಬಿರುಸು ಬಿಟ್ಟಂಗಾತು ನೋಡು.
ಹೇ, ಮೊದ್ಲು ಮೊದ್ಲು ಬಿರುಸಾಗದ್ರಿ, ಅದೇ ರೂಢಿ ಇರಂಗಿಲ್ಲ ನೋಡು. ಕಲತ ಅಕ್ಷರನ ಹಿಂಗಾಗಿ ಬಿರುಸು ಹತ್ತತಿ. ಹಂಗೆಲ್ಲ ನೀನು ಬಿರುಸು ಮಾಡ್ಕೊಳಕ್ ಹೋಗ್ಬೇಡ. ಚಂದಾಗ ಮೈ ಸಡ್ಲು ಬಿಟ್ಟು ಅನ್ಕಂತ ಬಾ, ಎಲ್ಲ ಸರಳ ಆಕತಿ. ಈಗ ನಾ ಅಂದಂಗನ್.
ಏನು ಸರಳ ಆಕೈತ, ಏನು ಸರಳ ಆಕೈತ ಬಿಡ ಮಾಸ್ತರ.
ಹಾ
ನೀ ಹೇಳೋದ್ ನೋಡಿದ್ರ ಹಂಗ ಒಂದ್ ನಮೂನೆ ಒಂದ್ ನಮೂನೆ ಉರಿಯಾಕತ್ತೈತಿ, ಉರಿಯಾಕತ್ತೈತಿ, ಹೆಂಗೆಂಗ ಅನ್ಸಕತ್ತೈತಿ
ಹಾ, ಉರಿಯಾಕತ್ತೈತ್ಯಾ? ಎಲ್ಲಿ ಉರಿತೈತಿ?
ಬಾಯಾಗ.
ಬಾಯಾಗ ಉರಿತೈತೆ? ಬಾಯಾಗ ಯಾಕೆ ಉರಿಯಾಕತ್ತದ?
ಉಪ್ಪು ಖಾರ ತಿನ್ಲಿಲ್ಲ ಅಂದ್ರ ಬಾಯಾಗ ಉರಿತದ.
ತಿಂದಿದ್ದಿನ ಸ್ವಲ್ಪ ತಿನ್ಬೇಕು ಹಂಗಾರ. ಮತ್ ಮುಂಜಾನೆ ಹಂದಿ ಕಣ ನೀರು ಹೊರಂಗ್ ತಿಂದಿ.
ತಳಗಿಂತ್ರ ಮ್ಯಾಲಿನ ಮಠ ಉರಿತೈತ ಅವ್ರಿಗೆ ಈಗ.
ಇಲ್ಲಪ್ಪ, ಎಷ್ಟ್ ಉರಿದ್ರ ನಾವ್ ಮನಿಗ ಹೋಗಕ್ಕೆ.
ಹೌದಾ? ಹಾ, ಮತ್ ಮುಂದೆ
ಮತ್ತ ಮುಂದ ನಾಳೆ ಬಂದ ಮತ್ತೆ ಕಲಿಸ್ತೀಯ ಪಾಠನ?
ಕಲಸ್ತಾನೆ.
ಆದ್ರೂ ಸಹಿತ ನೀ ಹಿಂಗ ಹೇಳೋದ್ ನೋಡಿದ್ರ ನನಗ ತ್ರಾಸ ಆಗಕತ್ತೈತಪ್ಪ. ದಿವ್ಸ ನೀ ಹಿಂಗ ಪಾಠ ಹೇಳಕತ್ತಿದ್ರ ನನ್ನ ಮೈ ಒಂಥರ ಜುಮ್ ಜುಮ್ ಅಂತೈತಿ.
ಹೆಂಗ?
ಒಂಥರ ಮುಲ್ಮುಲ ಅಂತ ಐತೆ.
ಏ ಮುಲು ಮುಲ ಅಲ್ಲೋ, ಜುಮ್ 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 ಮುಲ ಮುಲ ಹೋತ, ಜುಮ್ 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 ಅನಸ್ತೈತೆ.
ಮುಲ ಮುಲ ಅಂದ ಆಗ ಹೋತಲ್ಲಿ ಜುಮ್ ಜುಮ್ಮ.
ಹಾ ಹಾ, ಸುಂದ್ರಿ
ಹಂಗ ಮೈಯಾಗ ಸುಮ್ಮನೆ.
ಸುಂದ್ರಿ, ನೀ ನನ್ನ ಕೈ ಬಿಟ್ಟಿ ಪೂರಾ ಗಡಿ ಹದಗಟ್ಟಿ ನೋಡ.
ಯಾಕ
ಯಾ ನೀನು ಯಾಕಂತೇಳಿ ನೋಡಿಲ್ಲ. ಇನ್ನು ನಿನಗೆ ಮುಂದೆ ಕಲಿಸ್ತಾನ ನಡಿ, ಪ್ರೇಮ ಪಾಠ ಕಲಿಯುವಂತಿ ಚಂದಗ.
ಹೇಳ್ಕೊಡ್ತೀಯಾ?
ಏ ಬರ್ಜರಿ ಹೇಳ್ಕೊಡ್ತಾನೆ.
ಇನ್ನೂ ಪ್ರೇಮ ಪಾಠ ಹೇಳ್ಕೊಡೋದೈತಾ?
ಹಾ,
ಹಂಗಾರ
ಸಡ್ಡಿಗ್ ಬಾ ಸಡ್ಡಿಗ್.
ಏ ಶಡ್ಡಿಗೆ ಎದಕ್ಕೆ ಹೋಗ್ಕ? ಕುಂಟೆ ಪಿಲ್ಲಿ ಆಡ್ತೀಯ?
ಬರೋದೇನಿದ್ರು ಸ್ಟೇಜ್ ಒಳಗ ನೋಡ್ಕೊಳ್ಳೋದ್ ನಾವು.
ಕುಂಟೆ ಪಿಲ್ಲಿ ಆಡ್ತೀನಿ.
ಹಳ್ಳಿ ಮೇಷ್ಟ್ರೆ, ಹಳ್ಳಿ ಮೇಷ್ಟ್ರೆ, ಪಾಠ ಮಾಡಿ ಬನ್ನಿ.
ಬಿಲ್ಲಿ ಮೇಡಂ ಬಿಲ್ಲಿ ಮೇಡಂ ಸೇಡು ಬಳಪ ತನ್ನಿ. ಅ ಆ
ಆ, ಇ, ಈ, ಉ, ಊ, ರು, ರು,
ಇ ಈ ಉ ಊ ರು ರು ಎ ಎ I ಅಂ.
ಉ, ಉ, ಔ. ಹಳ್ಳಿ ಮೇಷ್ಟ್ರೆ, ಹಳ್ಳಿ ಮೇಷ್ಟ್ರೆ, ಪಾಠ ಮಾಡಿ ಬನ್ನಿ.
Delhi madam, Delhi madam, slate ಬಳಪ ತನ್ನಿ. ಮೊದಲು ತಿದ್ದಬೇಕು, ಅಕ್ಷರ ತಲೆಗೆ ಹೋಗಬೇಕು, ವಿಷಯ ಕೇಳಬೇಕು, ಎಲ್ಲವಾರೆದು ಕುಡಿಯಬೇಕು.
ಅರೆದು ಕುಡಿಯುವೆನು ಈಗಲೇ ನಿಮ್ಮ ರೂಪವನ್ನು, ಮಾತು ಸಾಲದೀಗ ತಿಳಿಸಲು ನನ್ನ ಆಸೆಯನ್ನು.
ಸಮಯ ಇರುವಾಗ ಚಿಂತೆ ಯಾಕೀಗ?
ದಾನ ಸಿಗುವಾಗ ಎಲ್ಲ ಬೇಕೀಗ.
ಅಗೆ
ಅಮ್ಮ ಆಸೆ ಇಡ್ಲಿ
ಆಗೆ ಇಗೆ ಈಗೆ
ಈಟಿ
ಎ ಎ I ಅಂ.
O O O ಹಳ್ಳಿ ಮೇಷ್ಟ್ರೆ, ಹಳ್ಳಿ ಮೇಷ್ಟ್ರೆ, ಪಾಠ ಮಾಡಿ ಬನ್ನಿ.
Delhi madam, Delhi madam, slate ಬಳಪ ತನ್ನಿ.
ಆ
ತುಂಬ ಕಲಿತುಕೊಂಡ್ರಿ ಇಂದಿನ ಮೊದಲ ಪಾಠದಲ್ಲೇ, ತುಂಬ ತಿಳಿದುಕೊಂಡ್ರಿ ಗುರುವಿಗೂ ಮಿಂಚಿ ಹೋದಿರಿಲ್ಲಿ.
ಏ ಪಾಠ ಸಾಕು ಇನ್ನು, ಬೆಚ್ಚನೆ ಆಟ ಸ್ವಲ್ಪ ಕಲಿಸಿ, ಪ್ರೇಮದಾಟದಲ್ಲಿ ಮೊದಲನೇ ಹೆಜ್ಜೆ ಹೇಗೆ ತಿಳಿಸಿ.
ಕಲಿತು ಜಯಗಳಿಸಿ ನನ್ನ ಹೆಸರುಳಿಸಿ.
ಗುರುವೇ ದಯವಿರಿಸಿ ನನ್ನ ಬೆವರೊರಿಸಿ.
ಅ ಆ
ಆ, ಆ, ಇ, ಈ, ಹ್ಮ್,
ಇ ಈ ಉ ಊ ರು ರು
ರು, ರು.
ಎ ಎ I ಅಂ.
ಆ, ಆ, ಆ. ಆ. ಹಳ್ಳಿ ಮೇಷ್ಟ್ರೆ, ಹಳ್ಳಿ ಮೇಷ್ಟ್ರೆ, ಪಾಠ ಮಾಡಿ ಬನ್ನಿ.
Delhi madam, Delhi madam, slate ಬಳಪ ತನ್ನಿ.
ಆ, ಏ.
ಮಾಸ್ತರ, ಈ ಪ್ರೇಮಲೋಕ ಅಂತೂ ಬಾಳ ಉದ್ದಾತ.
ಹೌದಾ?
ಆದ್ರೂ ನಮ್ಮ ಮಾಸ್ತರ್ ಕೈಯಾಗ ಒಂದು ಗಿಚ್ಚಿ ಗಿಲಿಗಿಲಿ ಆಗಬೇಕ.
ಹಾ, ಆಗಬೇಕ.
ಮಾಸ್ಟ್ರ ಹೊಡಿರಿ ಒಂಬತ್ತ.
ಹೊಡಿ ಮಾಸ್ತರ.
ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಿನ್ನ ಈ ಕೆಂಪನ ಈ ಗಲ್ಲಕ್ಕ ಹುಡುಗಿ ಕೊಡಲೇನ ಮುತ್ತ. ಅರಗಿಚ್ಚ
ಮೂಲಿಗಿಂತ.
ಹಡೆ ಸಾವ್ಗ್ಯಾಗ ಮಜ್ಜಿಗೆ. ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ಎಲ್ಲ ಕಂಪನ ಈಗಲ್ಲಕ ಹುಡುಗಿ ಕೊಡಲೇನ ಮುತ್ತ, ನಿನ್ನ ಕಂಪನ ಈಗಲ್ಲಕ ಹುಡುಗಿ ಕೊಡಲೇನ ಮುತ್ತ.
ಆ ಜಾತ್ರೆಯ ಗದ್ದಲಕ ಜೀವ ಒದ್ದಾಡಿ ಹೋತ, ಆ ಜಾತ್ರೆಯ ಗದ್ದಲಕ ಜೀವ ಒದ್ದಾಡಿ ಹೋತ, ಮೈಕೈಯ ನೋವಾಗಿತ ಹುಡುಗ ಹೋಗೇನ ಸೋತ, ಮೈಕೈಯ ನೋವಾಗಿತ ಹುಡುಗ ಹೋಗೇನ ಸೋತ.
ನಿನ್ನ ಅಂದ ನೋಡಕ ಹುಡುಗಿ ಬಂದೇನ ಓಡಿ, ನನ್ನ ನಿದ್ದಿ ಗೆಡಸಿದಿ ಕನಸ್ನ್ಯಾಗ ನೀ ಕಾಡಿ. ನಿನ್ನ ಅಂದ ನೋಡಕ ಹುಡುಗಿ ಬಂದೇನ ಓಡಿ, ನನ್ನ ನಿದ್ದಿ ಗೆಡಸಿದಿ ಕನಸ್ನ್ಯಾಗ ನೀ ಕಾಡಿ. ನಿನ್ನ ಹರೆಯದ ಯೌವನವು ನನಗ ಮಾಡೈತಿ ಮೂಡಿ, ಹತ್ತೊಮ್ಮಿ ನೋಡಬಾರ ನಂದ ಐತಿ ಎನ್ಫೀಡ ಗಾಡಿ. ನೀವು ಅಂದ್ರೆ ಈ ಹುಡುಗಿ ನಾವು ಆಗೋಣ ಜೋಡಿ, ನೀವು ಅಂದ್ರೆ ಈ ಹುಡುಗಿ ನಾವು ಆಗೋಣ ಜೋಡಿ.
ಆ ಜಾತ್ರೆಯ ಗದ್ದಲಕ ಜೀವ ಒದ್ದಾಡಿ ಹೋತು, ಆ ಜಾತ್ರೆಯ ಕತ್ತಲಕ ಜೀವ ಒದ್ದಾಡಿ ಹೋತು, ಮೈಕೈಯ ನೋವಾಗಿತ್ತು ಹುಡುಗ ಹೋಗಿನ ಸೋತು, ಮೈಕೈಯ ನೋವಾಗಿತ್ತು ಹುಡುಗ ಹೋಗಿನ ಸೋತು.
ಸರಿ ಮಾಸ್ತರ, ಹಂಗಾರ ಮತ್ತ ನಾಳೆ ಇಲ್ಲಿಗ ಬರ್ತೀನಿ.
ಆಯ್ತು, ಹಂಗ ಮಾಡು.
ಟಾಟಾ, ಬಾಯ್ ಬಾಯ್.
ಟಾಟಾ, ಬಾಯ್ ಬಾಯ್.